ಸಾನ್ವಿ, ನಿಮ್ಮ ಮನೆ ಎಲ್ಲೈತೆ ಎಲ್ಲೈತೆ ಅಂತ ನಾನು ಕೇಳ್ತಾನೆ ಇದ್ದೀನಿ ತಾನೇ? ಹಾಂ, ನೀನು ಹೇಳ್ಬೇಕಾಗ್ತಾನೆ? ಇವಾಗಾದ್ರೂ ಹೇಳು, ಏನು ನಿಮ್ಮ ಅಮ್ಮ ಹೆಸರು? ಎಲ್ಲೈತೆ ನಿಮ್ಮ ಮನೆ? ಉಮಾ, ನಿಮ್ಮ ಮನೆ ಇರೋದು? ನಾನು ಕೇಳ್ದೆ ತಾನೇ, ಎಲ್ಲಿ ನಿಮ್ಮ ಮನೆ, ಎಲ್ಲಿ ನಿಮ್ಮ ಮನೆ ಅಂತ.
ಸಾನ್ವಿ, ಅದಕ್ಕೆ ಬಂದಿರೋದು ನೀನು ಕರ್ಕೊಂಡು ಹೋಗೋಕ್ಕೆ. ಅಳ್ಬಾರ್ದು, ಸುಮ್ಮನೆ ಇರು, ಅಳ್ಬಾರ್ದು, ಮುದ್ದು ಕಂದ್ರು ನೀನು, ಅಳ್ಬಾರ್ದು. ಸರಿ, ಕರ್ಕೊಂಡು ಹೋಗ್ತೀನಿ, ಅಳ್ಬಾರ್ದು, ಬಾ ಬಾ, ಕರ್ಕೊಂಡು ಹೋಗ್ತೀನಿ, ಬಾ ಬಾಮ್ಮ ಬಾ. ಹ್ಞೂ, ಕರ್ಕೊಂಡು ಹೋಗ್ತೀನಿ, ಅಳ್ಬಾರ್ದು, ಸುಮ್ಮನೆ ಇರು.
ಬಿಟ್ಬಿಟ್ಟು ಬರ್ತೀರಾ ಬಾವ?
ಹ್ಞೂ, ಬಿಟ್ಬಿಟ್ಟು ಬರ್ತೀನಮ್ಮ.
ಇದು ಬಾವ, ಮಾವನು ಬ್ಯಾಗ್ ಕೊಟ್ರಾ? ಆದಿಶಂಕರ್ ಕೈಲಿ ಬ್ಯಾಗ್ ಕೊಟ್ರಾ?
ಇಲ್ಲ, ಕೊಟ್ಟಿಲ್ಲ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ತಾನೇ, ಸುಮ್ಮನೆ ಇರು, ಅಳ್ಬಾರ್ದು.
ಲೇ ಭದ್ರಾ, ಅದ್ಯಾಗ ಆ ಮಗುನ ಎತ್ಕೊಂಡಿದ್ಯಾ?
ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀನಪ್ಪ.
ಯಾಕ ದುಡ್ಡು ಕೊಟ್ರಾ?
ಕೊಡ್ತಾರಂತೆ, ಮಗುನ ಕರ್ಕೊಂಬ ಅಂತಂದ್ರು, ಕೊಡ್ತಾರಂತೆ, ಅದಕ್ಕೆ ಓದ್ತಾ ಇದ್ದೀನಿ.
ಲೇ, ಫಸ್ಟು ವ್ಯವಹಾರ, ಆಮೇಲೆ ಇದೆಲ್ಲನೂ. ಫಸ್ಟ್ ದುಡ್ಡು ವಸೂಲು ಮಾಡ್ಕೊಬೇಕಾಗ್ತಾನೆ.
ದುಡ್ಡು ಕೊಡಿಲ್ಲ ಅಂತಂದ್ರೆ ಮಗುನ ಅಲ್ಲಿ ಬಿಡೋರಾರೋ ಬಿಡೋರಾರಪ್ಪ?
ಸಂಧ್ಯಾನ ಯಾವಾಗ ಕರ್ಕೊಂಬತ್ತೀರಿ?
ಸಂಧ್ಯಾನ ಯಾಕೆ ಕರ್ಕೊಂಬರೋಣಪ್ಪ? ಯಾಕೆ ಕರ್ಕೊಂಬರೋಣ? ಅವಳಿಗೂ ಗಂಡ, ಮನೆ, ಮಕ್ಕಳು. ಮಕ್ಕಳಿನ್ನ ಇಲ್ಲ, ಗಂಡ, ಮನೆ, ಅತ್ತೆ, ಮಾವನು, ತುಂಬಿದ ಕುಟುಂಬ. ಚೆನ್ನಾಗಿ ಅವಳೆ, ಅವಳು ಪಾಡ್ಕೊಂಡು ಬಿಟ್ಬಿಡು.
ನೋಡು, ನಾನು ಹೇಳಿದ ಕೆಲಸ ಮಾಡ್ಬೇಕು ನೀನು, ಎದುರು ಹೇಳಂಗಿಲ್ಲ ನೀನು.
ನೋಡಪ್ಪ, ಅವಳಿಗೆ ಮದುವೆ ಆಗಿಲ್ಲ ಅಂತಂದಿದ್ರೆ ನಾವು ಕರ್ಕೊಂಬರೋರೆ. ಅವಳಿಗೆ ಮದುವೆ ಆಗದೆ, ಅವಳದೇ ಆದ ಸಂಸಾರ ಅದೇ. ನೀನು ಅದ್ರ ಕತೆ ಬಿಟ್ಬಿಡಪ್ಪ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ನೀನು. ಅವಳ ಸಂಸಾರನ ಬುಡ್ದು ಯಾಕೆ ಬ್ಯಾಗ್ ಹಾಕಂತೀಯ? ಸುಮ್ಮನೆ ಇರ್ಬೇಕು ನೀನು, ಅವಳು ಚೆನ್ನಾಗವಳೆ. ಇವ್ನ ಯಾರು ಅಂತಂದು ಅವಳನ್ನ ಕಟ್ಟೋಕತ್ತದ? ಆ ಹುಡುಗನ ಬಂಗಾರ ಹಂಗ ಅವನೇ, ಮುಟ್ಟಿದ್ರೆ ಮಾಸುತ್ತಾನೆ ಹಂಗ ಅವನೇ ಹುಡುಗನು. ಅದೇನಪ್ಪ ನಿನ್ಗೇನು ಒಂದು ಅಷ್ಟು ಕರುಣೆ ಇಲ್ಲೇನಪ್ಪ? ಅಳ್ಬಾರ್ದು, ಸುಮ್ಮನೆ ಇರು, ಕರ್ಕೊಂಡು ಹೋಗ್ತಾ ಇದ್ದೀನಿ.
ನನಗೆ ಎದುರು ಹೇಳಬೇಡ ನೀನು. ನೀನೇನಾದರೂ ಎದುರು ಹೇಳಿದ್ದೆ ಅಂದರೆ ನನಗೆ ಕೋಪ ಬರ್ತದೆ ನೋಡು. ಕೋಪ ಬರ್ತದಂದ್ರೆ ಅಂತಿಂತ ಕೋಪ ಬರಲ್ಲ ನಂಗೆ.
ನೋಡಪ್ಪ, ನಾನು ನಿನ್ ಎದುರು ಹೇಳಲ್ಲ. ನಿನ್ ಎದುರು ಹೇಳ್ಬೇಕಾದ್ರೂ ಅವಶ್ಯಕತೆನೂ ನನಗಿಲ್ಲ. ನೀನು ನನ್ನನ್ನು ಸಾಕಿದ್ಯಾ, ವಿದ್ಯೆ ಬುದ್ಧಿ ಹೇಳ್ಕೊಟ್ಟಿದ್ಯಾ, ದೊಡ್ಡದು ಮಾಡಿದ್ಯಾ. ನಾನು ನಿಂಗೆ ಎದುರು ಹೇಳಲ್ಲ.
ನಮ್ಮ ಕೈಯಾರೆ ನಮ್ಮ ಮಗು ಜೀವನ ಯಾಕೆ ಹಾಳು ಮಾಡಬೇಕು? ಅವಳು ಮದುವೆ ಆಗೋಳೆ, ಆರಾಮಾಗವಳೆ. ಮದುವೆ ಆಗಿರೋ ಹುಡುಗಿನ ಕರ್ಕೊಂಬಂದು ಇವನ್ ಕಟ್ಟಕ್ಕಾಗ್ತದ? ನಿಂಗೇನ ಬುದ್ಧಿಗಿದ್ದೆ ಐತೇನಪ್ಪ? ಸಂಧ್ಯಾನ ಕರ್ಕೊಂಬರ್ಬೇಕು ಅಂತ ನೀನೇನ ಗಲಾಟೆ ಮಾಡಿದಂದ್ರೆ ಯಾರೂ ಈ ಮನೆಗೆ ಉಳಿಯಲ್ಲ. ಎಲ್ಲರೂ ಅವ್ರವ್ರ ದಾರಿ ನೋಡ್ಕೊಂಡು ಹೊರಟೋಗ್ಬಿಡ್ತಾರೆ. ದೊಡ್ಡಣ್ಣು ದೊಡ್ಡದಕ್ಕೆ ಅಷ್ಟೇ, ನಾವು ಅವ್ರು ಸುಮ್ಮನೆ ಇರಲ್ಲ.
ಅಲ್ಲೋ, ನಿಮ್ಮ ಅಕ್ಕನ ಕೊಟ್ಟಿರೋ ಮಾತು ಏನಾಗಬೇಕು?
ನೋಡಪ್ಪ, ಅಕ್ಕನ ಕೇಳು, ಯಾವ್ದಾರ ಒಂದು ಹೆಣ್ಣು ತಂದು ಮದುವೆ ಮಾಡು ಅಂತ. ಸಂಧ್ಯಾನ ಕರ್ಕೊಂಬರಕ್ಕಾಗಲ್ಲ ಅಂದರೆ ಆಗಲ್ಲ. ಅವಳ ಕೈ ಆದ ಜೀವನ ಅದೇ. ಸುಮ್ಮನೆ ಅವಳ ಜೀವನನ ಹಾಳು ಮಾಡೋದು ಚೆನ್ನಾಗಿರಲ್ಲ. ನಾನು ಹೇಳ್ತಾ ಇದ್ದೀನಿ ನೋಡಪ್ಪ, ಅರ್ಥ ಮಾಡ್ಕೊ. ನೀನಾಗನ ಸಂಧ್ಯಾನೇ ಬೇಕು ಸಂಧ್ಯಾನೇ ಬೇಕು ಅಂತ ಹೋದರೆ ಅಷ್ಟೇ ಗಲಾಟೆಗಳಾಗೋತವೆ. ಅವ್ರ ಮನೆಗೂ ಜನ ಅವರೇ. ಸುಮ್ಮನೆ ಯಾಕ ನಾವಿರೋದು, ನಾನು ನೀನು ಮಲ್ಲೇಶಿ ಅಣ್ಣಂತೂ ನಮ್ಮ ಸಪೋರ್ಟ್ ಬರಲ್ಲ ಅನ್ಕ. ಅವ್ರ ಮನೆಗೆ ಎಷ್ಟು ಜನ ಅವ್ರೆ, ಎಲ್ಲ ವಯಸ್ಸು ಹುಡುಗರು. ಒಂದೊಂದು ಹಾಕವ್ರಂತಂದರೆ ನಾವು ಹೋದ್ರಿ. ಎಂಥದ್ದು ಬೇಡ, ನೀನು ಸುಮ್ಮನೆ ಇದ್ಬಿಡು. ಸಂಧ್ಯಾ ಸುದ್ದಿ ಎತ್ತಕ್ಕೆ ಹೋಗ್ಬೇಡ. ಅವ್ರು ಬಂದು ನಮ್ಮನ್ನು ಹೊಡೆಯೋದು ಬೇಡ, ನಾವು ಅಲ್ಲೋಗಿ ಕೇಳೋದು ಬೇಡ. ಬಿಟ್ಬಿಡು ನೀನು. ಸುಮ್ಮನೆ ಹೇಳಿದ್ದನ್ನೇ ಹೇಳ್ಬೇಡ. ಅಕ್ಕನಿಗೆ ನಾನು ಹೇಳ್ತೀನಿ ಬಿಡು.
ಏಯ್, ಬೀಳ್ತಾವೆ ಏಟುಗಳ.
ಸರಿನಪ್ಪ, ನಾನು ಹೋಗಿ ಬಿಟ್ಬಿಟ್ಟು ದುಡ್ಡು ಇಸ್ಕೊಂಬರ್ತೀನಿ.
ಸರಿ, ಹೋಗು.
ಹ್ಞೂ, ಟಾಟಾ ಬಾಯ್, ಹುಷಾರು. ಹಾಂ ಮವ.
ಏನು ಹುಡುಗಿ?
ಮವ, ಅವತ್ತು ನಾನು ಬ್ಯಾಗ್ ಕೊಟ್ಟಿದ್ನಲ್ಲ ನಿಮ್ಗೆ, ನಮ್ಮ ಮನೆಯಿಂದ ತಂದಿರೋದು ಒಡವೆನೂ ದುಡ್ಡು ಎಲ್ಲ, ಆ ಬ್ಯಾಗ್ ಎಲ್ಲಿ ಮವ? ಅದು ನಮ್ಮ ಅಮ್ಮನ ಸೇರ್ಬೇಕಾಗಿರೋದು. ಹ್ಞೂ, ಆದಿಶಂಕರ್ನು ನಮ್ಮ ಅಣ್ಣು ಪೊಲೀಸ್ ಇನ್ಸ್ಪೆಕ್ಟ್ರು, ಅವನು ಕೊಟ್ಬಿಟ್ರೆ ಅವನು ಹೋಗೋಗ ಎತ್ಕೊಂಡೋಗಿ ನಮ್ಮ ಅಮ್ಮನ ಕೊಟ್ಬಿಡ್ತಾನೆ.
ಏನು ಮನೆ ಮಂದಿ ಎಲ್ಲ ಬ್ಯಾಗ್ ಕೊಡು ಬ್ಯಾಗ್ ಕೊಡು ಅಂತ ಇಟ್ಬಿಟ್ಟಿದ್ರೆ? ಮಲೇಷಿ ತಾವನಿಂದ ಹಿಡಿದು, ಭದ್ರನ್ ತಾವನಿಂದ ಹಿಡಿದು, ಅವಳು ಬ್ರಹ್ಮರ ತಾವನಿಂದ ಹಿಡಿದು, ಅವನು ನಂಜುಂಡನ ತಾವನಿಂದ ಹಿಡಿದು. ನಾನು ಬ್ಯಾಗ್ ಕೊಡಲ್ಲ, ಕೊಡಲ್ಲ ನಾನು ಬ್ಯಾಗು. ವರದಕ್ಷಿಣೆ ಅಂತ ನಾನು ಇಟ್ಕೊಂಡಿದ್ದೀನಿ ಅದನ್ನು, ಆಯಿತಾ? ಕೊಡೋಕ್ಕಾಗಲ್ಲ. ನಿಮ್ಮ ಅಪ್ಪನ ಮನೆಯಿಂದ ಏನು ಹೊತ್ಕೊಂಬಂದಿದ್ಯಾ ನೀನು? ಏನು ಹೊತ್ಕೊಂಬಂದಿದ್ಯಾ ಹೇಳು? ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ಬೇಕಷ್ಟೇ.
ಅಯ್ಯೋ ಹೋಗಿ, ಇವನು ಮಾತು ಮುಚ್ಚೋಗ. ಈ ಮುಂಡೆ ಮಗನ ಅದು ಯಾವಾಗ ಸಾವು ಬರ್ತದ ಅದೇನು ಕತೆನ. ಇವನು ಅಟ್ಟ ಹುಟ್ಟೋಗ ಏನು ಸಾವು ಸಾಯ್ತಾನೋ ಈ ಮುಸ್ಲೋನು. ನಮ್ಮ ಮನೆಗೆ ನಮ್ಮ ತಾತನವನ ದೇವ್ರು ದೇವ್ರು. ಈ ನನ್ನ ಮಗನೇ ನಮ್ಮ ಕಿರಾತಕ್ಕೆ ನಿಂತಂಗವನೆ. ಬ್ಯಾಗ್ ಕೊಡ್ತೀನಿ ಅಂತ ಮನೆ ಫೋನಾಗ ಹೇಳ್ದ್ನ, ಇವಾಗ ನೋಡಿದ್ರೆ ಬ್ಯಾಗ್ ಕೊಡಲ್ಲ ಅಂತಾನೆ. ನಮ್ಮ ಅಮ್ಮನ ಬ್ಯಾಗು ಅಂತ ಬಾಯ್ ಬರ್ಕೊಂಡು ಅವಳು ಸಾಯ್ತಾಳೆ. ಛ, ಇದೊಂದು ತಲೆನೋವು ಎಂದಿಗಾತಂತೆ. ಏನು ಮಾಡ್ತಾನೆ? ಬ್ಯಾಗ್ನ ವಾಪಸ್ ಕೊಡೋಕ್ಕಾಗಲ್ಲ. ಹ್ಞೂ, ಅಲ್ಲ, ಈ ಮುಂಡೆ ಮಗನ ಹಬ್ಬಕ್ಕೆ ಕಳಿಸ್ತಾನೋ ಇಲ್ಲೋ, ದೀಪಾವಳಿ ಹಬ್ಬಕ್ಕೆ? ಹಾಂ, ಈ ಮಲ್ಲೇಶಿ ಎತ್ತೋದ್ನ ಒಂದು ಗಳಿಗೆ ಇರಲ್ಲ. ಅದೇನ ಬಿಸ್ನೆಸ್ ಮಾಡ್ತೀನಿ ಐಡಿಯಾ ಕೊಡು ಅಂತ ಹೇಳ್ದ ಮುಂಡೆ ಮಗನ, ಅದೇ ಎತ್ತು ಹೊರಟ್ಬಿಟ್ನ. ಇಷ್ಟು ದಿನದಿಂದ ಸಾನ್ವಿ ನಾನು ಇದ್ಲು ನನ್ನ ಜೊತೆಗೆ ಮಾತಾಡಕ್ಕೆ, ಇವಾಗ ಅದು ಇಲ್ಲ ಹೋಗು. ಥು, ಅಯ್ಯ ಪಾತ್ರೆಗಳ ಮಕ್ಕಳು ಬಿದ್ದವು ತಡೀತ್ವ ಏನ. ಎಲ್ಲಿ ಮಗು? ಇದನ್ನು ಬರೀ ಕೈಗೆ ಬರ್ತಾ ಇದೆಯಾ? ಸಾನು, ಹೆಂಗಿದೆ ಮಗನೇ?
ನಾನು ತೂಪಡಾಗ ಇದ್ದೇನೆ ನಾನು. ಅತ್ತೆ ಮನೆಗೆ.
ಕಾಕಾಗೆ ಬುರು ಅನ್ನೋರೆ ಎಲ್ಲಿಗೆ ಕಾಕ ಬಂದಿತ್ತವನೆ? ಒಳ್ಳೆ ಬ್ರಹ್ಮ, ನಂಗೂ ಆಸೆ ನಿನ್ ಜೊತೆಗೆ ಇರೋಕಂತಮ್ಮ. ಎಲ್ಲಮ್ಮ ನಮ್ಮ ಮೀಸೆ ತಾತನು?
ಓ, ಬಂದ್ಬಿಡ್ತಪ್ಪ ಬಂದ್ಬಿಡ್ತಪ್ಪ ನಮ್ಮ ಪಟಾಕಿ.
ಏಯ್ ಮೀಸೆ ತಾತ! ಅಮ್ಮ, ದೂರ ನಿಂತ್ಕೊ, ದೂರ ನಿಂತ್ಕೊ, ದೂರ ನಿಂತ್ಕೊಂಬರಮ್ಮ ನೀನು.
ಯಾಕೋ ಮಗನೇ ಹಂಗಂತ ಇದೆಯಾ? ನಾನು ನಿನ್ನ ಮಮ್ಮ ತಾನೇ?
ವಾಚನ ಅಮ್ಮ, ವಾಚನ, ವಾಚನ. ಗಬ್ಬು ವಾಚನ.
ಓಹೋ, ನೋಡ್ದಮ್ಮ, ಇನ್ನ ಗ್ಯಾಪ್ಕ ಇಟ್ಕೊಂಡಿರೋದು ನಿನ್ನ ಮಗಳು.
ಇಲ್ಲಮ್ಮ, ಇವಾಗ ಕುಡಿಯಲ್ಲ ನಾನು, ಬಿಟ್ಬಿಟ್ಟಿದ್ದೀನಿ. ನೋಡು ಬೇಕಾರೆ. ಹಾ ಹಾ ಹಾ, ನೋಡು.
ಅದೇ ವಾಸನನೇ ಇಲ್ಲಲ್ಲ ಅಮ್ಮ.
ಇಲ್ಲ ಇಲ್ಲ, ಇವಾಗ ವಾಸನೆ ಏನೂ ಬರಲ್ಲ.
ಅದೇ ಗಮ್ಮತ್ತೆ ನಮ್ಮ ಅಮ್ಮ.
ಏನು ಹೇಳ್ತದೆ ನೋಡಮ್ಮ, ನನ್ನ ಮುದ್ದು ಕಂದನ.
ಅಮ್ಮ, ನಾನಿನ್ನ ಅತ್ತೆ ಮನೆಕ ಹೋಗಲ್ಲಮ್ಮ, ಇಲ್ಲೇ ಇದ್ಬಿಡ್ತೀನಿ ನಾನು.
ಊನ ಕಂದ, ನಾನು ಕಳ್ಸಲ್ಲ, ನೀನು ಇಲ್ಲೇ ಇರ್ಬೇಕಮ್ಮ.
ಅದೇ ಅದೇ. ಏ ಮೀಸೆ ತಾತ, ನೀನು ಪೊಲೀಸ ಅದನ್ಕ ಹೋಗಲ್ಲ ನೀನು.
ಹೋಗ್ಬೇಕಮ್ಮ, ಹೋಗ್ಬೇಕು. ಮಹಾರಾಣಿ ಬರ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಸರಿ, ಹೋಗು ಹೋಗು ಹೋಗು. ನಾನು ಮನೆ ಇರ್ತೀನಿ. ಎಲ್ಲಮ್ಮ ದೂರಮ್ಮ ಅನ್ನು.
ಎಲ್ಲ ಆಚೆ ಇರಬೇಕು.
ಅಮ್ಮ ಅಮ್ಮ, ನಾನು ಅತ್ತೆ ಮನೆಕ ಹೋಗಲ್ಲಮ್ಮ, ಇಲ್ಲೇ ಇರ್ತೀನಮ್ಮ.
ಆಯ್ತು ಮಗ್ನೆ.
ಓ ಅಪ್ಪ, ಬರಪ್ಪ. ಓ, ನಮ್ಮನೆಕ ಕಕಮನ್ನ ಬಿಟ್ಟೇನು ನೀನು. ಓ ಓ, ಮನೆಕ ಓ ನೀನು.
ಹೋಗ್ಬೇಕಾ ನಾನು?
ಓ, ನಮ್ಮನೆಗೆ ಏನ್ ಕೆಟ್ಟ ನಿಂತ? ಓ ಓ, ನಿಮ್ಮಪ್ಪನ ಮುರಿದು ಬೊಗಂಡೈತನ ಬಾಯಿ ವತ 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 ಅಂತ. ಓ ಓ ಓ. ಅಮ್ಮ, ನೀನು ನನ್ನ ಪ್ಯಾಂಟ್ ಹಾಕೊಂಡಿರಾನೆ ತಗೊಂಬಂದಿತ್ತ ನಂಗ. ನಂಗ ಬಲು ಬೇಜಾರಾಗೋಯ್ತಮ್ಮ.
ಹ್ಞೂ, ಆಮೇಲೆ?
ಆಮೇಲೆ ಊರಿಗೆ ಹೋಯ್ರ ನಾವು. ಶಿವಪ್ಪ ತಾತನ ಕೇಳೀನಿ ನಾನು, ಶಿವಪ್ಪ ತಾತ, ಶಿವಪ್ಪ ತಾತ, ನಂಗ ಪ್ಯಾಂಟು ಬೇಕು ತಾತ ಮನು ಕೊಡು, ನಂಗ ಬೋದಾಡ ತಾತ ಅಂತ ಹೇಳಿನಿ. ಶಿವಪ್ಪ ತಾತ ತಾತ ಮನು ತೊತ್ತಿರಮ್ಮ. ಹ್ಞೂ, ಅದಕ್ಕೆ ತಾಳಿಗೆ ಬಿದ್ದು ಬಿಟ್ಟಿದ್ದೀನಿ ನಾನು ಶಿವಪ್ಪ ತಾತಕ.
ಓಹೋ, ನನ್ನ ಮಗು ಜಾಣೆ ಜಾಣೆನಮ್ಮ.
ಓ ಸರಮ್ಮ, ಮಾತಾಡ್ತಾರೆ, ನಾನು ಹಂಗೆ ಸ್ಟೇಷನ್ ಅದಕ್ಕೆ ಹೋಗಿ ಬರ್ತೀನಿ.
ಹೋಯ್ತು ಬಾಬಾ. ಹ್ಞೂ, ತಾತ ತಾತ. ಓಪ್ಪ ನೀನು, ಓ ನಿಮ್ಮ ಮನೆಕ ನೀನು ಹೋಗು. ಓ ನೀನು ಇಲ್ಲಿ ಇಕ್ಕೋದನ್ ನೀನು, ನಮ್ಮ ಮನೆಕ ಬಕ್ಕೋದನ್ ನೀನು. ಓ ಓ, ನಮ್ಮ ಮನೆಕ ತಾತ ಮನೆ ಬಿಟ್ಟಿಯಲ್ಲ ನೀನು. ಓ ನೀನು ಬಬರ ನೀನು ನಮ್ಮ ಮನೆಕ.
ಸಾನ್ವಿ.
ಹ್ಞೂ, ಹೇಳು. ಅಮ್ಮ, ನನ್ನ ಕಕಮನಲ್ಲ ಬರಪುನ ತಾತದನು ಕೊಟ್ಟು ತತ್ತುಬರಮ್ಮ. ಹ್ಞೂ, ತತ್ತುಬರ ಮನೆಕ ಓತಲೆ.
ಅದು
ಏನಮ್ಮ ಅದು?
ಅದು ನಿಂಗೆ ಏನೋ ಹೇಳ್ಬೇಕು ಸಾನ್ವಿ.
ನಂತ ಹೇಳಕ್ಕೆ ಏನಮ್ಮ, ಏನಮ್ಮ?
ಮುಂದುವರಿಯುವುದು.